Yuddhakanda ಅವತ್ತು ಕೂಡ ಒಂದಷ್ಟು ವಿಚಾರಗಳನ್ನು ಮಾತಾಡಿದ್ವಿ ನಾವು. ಎಗೈನು ಮತ್ತೆ ಸಿಕ್ಕಿದ್ದೀವಿ. ಈಗ ಒಂದು ತುಣುಕು ಮೊನ್ನೆ ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಆ ನಿಮ್ಮ ಕಣ್ಣುಗಳಲ್ಲಿ ಆ ನಿಮ್ಮ ಆ ಡೈಲಾಗ್ ಅಂತ ಅನಿಸ್ಲಿಲ್ಲ ನಮಗೆ, ಏನೋ ರಿಯಲ್ ಅಂತ ಅನಿಸುತ್ತೆ. ಅದನ್ನು ಕೇಳಿ ಮತ್ತೆ ಮತ್ತೆ ನೋಡ್ತಾನೆ ಬಂದೆ ನಾನು. ತುಂಬ ಅದ್ಭುತವಾಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ ಸರ್. ರಿಲೀಸ್ಗೆ ಇನ್ನೇನು ಕೆಲವೇ ದಿನಗಳು, ಗಂಟೆಗಳ ನಾವು ಲೆಕ್ಕ ಹಾಕ್ಬೋದು. ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಎಲ್ರಿಗೂ thanks, ಟೀಸರ್ನ ಅಷ್ಟು ಅದ್ಭುತವಾಗಿ welcome ಮಾಡಿ ಅದನ್ನು ಅಪ್ರಿಷಿಯೇಟ್ ಮಾಡಿರೋದು. ಆ್ಯಂಡ್ ಅದು ತೋರಿಸುತ್ತೆ ಕಲಾಭಿಮಾನಿಗಳು ಇನ್ನೂ ತುಂಬ ಪ್ರೀತಿಸ್ತಾರೆ ಕಲೆನ ಆರಾಧಿಸ್ತಾರೆ ಅನ್ನೋ ಒಂದು ಸಂಕೇತ ಅದು. ಆ್ಯಂಡ್ ಅಫ್ಕೋರ್ಸ್ ಆ ಭಾವನೆ ನಾನು ಆ್ಯಕ್ಟ್ ಮಾಡೋ ಟೈಮಲ್ಲಿ ಅದು ವ್ಯಕ್ತಪಡ್ಸೋಕ್ಕೆ ಸಾಧ್ಯವಾಗಿದ್ದು ನನಗೊಂದು ಮಗಳಿರೋದು ಅನ್ನೋದು. ಆ್ಯಂಡ್ ಬರೀ ಅದೊಂದು ಸಣ್ಣ ತುಣುಕಷ್ಟೇ. ಸಿನಿಮಾ ಬಂದಾಗ ಬರೀ ಟೀಸರಿಂದ ಏನು ಭಾವನೆ ಫೀಲ್ ಆಗಿದೆ ಅದಕ್ಕಿಂತ ಜಾಸ್ತಿ ಪಟ್ಟು ಸಿನಿಮಾದಲ್ಲಿ ನಿಮಗೆ ಆ ಫೀಲ್ ಆಗುತ್ತೆ. ಆ ಎಮೋಷನ್ಸ್ ಪ್ರತಿಯೊಂದು ತಂದೆ ತಾಯಂದಿರು, ಮಕ್ಕಳು, ಹೆಣ್ಮಕ್ಳು ಸಿಕ್ಕಾಪಟ್ಟೆ ಕನೆಕ್ಟ್ ಆಗುವಂಥ ವಿಚಾರಗಳಿದ್ದಾವೆ. ಅದರಿಂದ 18ನೇ ತಾರೀಕು ಬಿಡುಗಡೆ ಆಗಿ ನನ್ನ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದಷ್ಟು ಸಣ್ಣ ಬದಲಾವಣೆಗಳು ಆದರೆ ನಾನು ಸಿನಿಮಾ ಮಾಡಿದ ಸಾರ್ಥಕತೆ ಆಗುತ್ತೆ.
ಓಕೆ, ನಾನಾಗಲೇ ಹೇಳ್ತಾ ಇದ್ದೆ, ಎಲ್ಲ ಹೆಣ್ಮಕ್ಳಿಗೆ ಈಗ ಒಂದು ಫ್ರೀಯಾಗಿ ನಡೆಯುವಂಥ ವ್ಯವಸ್ಥೆನೇ ಇಲ್ಲ. ಅದರಲ್ಲೂ ನಾನು ತಿಳ್ಕೊಂಡಂಗೆ ಇದು 7 ವರ್ಷದ ಮಗು ಮೇಲೆ ಈ ಸಿನಿಮಾದಲ್ಲಿ ರೇಪ್ ಆಗುತ್ತೆ. ಅದಾದ ಬಳಿಕ ನ್ಯಾಯಾಲಯದಲ್ಲಿ ಏನಾಗುತ್ತೆ, ನ್ಯಾಯಾಲಯದ ಸುತ್ತ ನಡೆಯುತ್ತೆ, ಆ ಮಗುಗೆ ನ್ಯಾಯ ಸಿಗುತ್ತಾ, ಏನಾಗುತ್ತೆ ಅನ್ನೋದೇ ಒಂದು ಸಸ್ಪೆನ್ಸ್. ನಾವು ಥಿಯೇಟ್ರಲ್ಲಿ ಬಂದು ನೋಡಬೇಕು. ಸರ್, ಇದಕ್ಕೆ ನಾನು ಅವತ್ತು ಕೇಳ್ತೀನಿ, ಇವತ್ತು ಕೇಳ್ತಾ ಇದ್ದೀನಿ, ಹೇಗೆ ಇದನ್ನೆಲ್ಲ ನಿಲ್ಲಿಸೋದು ಹೇಗೆ, ನಾವು ಹೆಂಗೆ ಸಾಧ್ಯ, ಇದು ಸಾಧ್ಯ ಇದೆಯಾ? ನಾನು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ರೇಪ್ ಅನ್ನೋದಕ್ಕೆ ಅದು ನಿಲ್ಲದೇ ಇಲ್ಲ. ಎಲ್ಲ ಕಡೆ ಇವತ್ತು ನಾವು ಬೆಳಿಗ್ಗೆ ಪೇಪರ್ ನೋಡಲಿ ಅಥವಾ ಮೀಡಿಯಾ ನೋಡಲಿ, ಎಲ್ಲೇ ನೋಡಿದ್ರು ಕೂಡ ರೇಪ್ ಅನ್ನೋದು ಒಂದು ಬಂದೇ ಬರುತ್ತೆ. ಸೊ ಹೇಗೆ ಅಂತ್ಯ ಹಾಡೋದು ಅಂತ ಹೇಳಿ.
ಇವತ್ತಿನ ಅಡ್ವಾನ್ಸ್ಡ್ ಟೆಕ್ನಾಲಜಿ ಏನಿದೆಯಲ್ಲ ಅದನ್ನು ಬಳಸ್ಕೊಂಡರೆ, ಆಮೇಲೆ ಬಹಳ ಕಠಿಣವಾದಂಥ ಕಾನೂನು ಕ್ರಮ ಜಾರಿಗೆ ಬಂದರೆ ಅದು ಸಾಧ್ಯವಾಗುತ್ತೆ. ನಾವು ಎಷ್ಟೊಂದು ಪ್ರಿಕಾಷನರಿ ಮೆಜರ್ಸಿಗೆ ಇವತ್ತು AI ಆಗಿರ್ಬೋದು, ಆಮೇಲೆ ತುಂಬ ಜನ ಟ್ರೈನ್ಡ್ ಅಫಿಷಿಯಲ್ಸು ಬರಬೇಕಾಗಿದೆ. ಈಗ ನಮ್ಮ ಪಾಪ್ಯುಲೇಷನ್ ನೀವು ಗಮನಿಸಿದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇರಬೇಕಾದ್ರೆ ನೀವು ಅಷ್ಟು ತರಬೇತಿ ಕೊಟ್ಟು ಕಾನೂನು ವ್ಯವಸ್ಥೆಯಲ್ಲಿ, ಪೊಲೀಸ್ನಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಿಬ್ಬಂದಿ ವರ್ಗದ ಸಂಖ್ಯೆ ಹೆಚ್ಚಾಗಬೇಕು. ಅಂದರೆ ನಮ್ಮ ದೇಶದ ಜನಸಂಖ್ಯೆ ತಕ್ಕಂತೆ ಅಲ್ಲಿ ಸಿಬ್ಬಂದಿ ವರ್ಗ ತುಂಬ ಹೆಚ್ಚಾಗಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಸಿಗಬೇಕು, ಅವರು ಟ್ರೈನ್ಡ್ ಅಫಿಷಿಯಲ್ಸ್ ಆಗಬೇಕು. ಆ್ಯಂಡ್ ಇವಾಗ ನೀವು CCTV cameras ಇದೆ, ಆ ಥರದ್ದೇ ಹಲವಾರು ಇವಾಗ ಆ್ಯಪ್ಸ್ ಮುಖಾಂತರ, ಸಾಫ್ಟ್ವೇರ್ಸ್, AI ಮುಖಾಂತರ ಇದನ್ನೆಲ್ಲ ತಡೆಗಟ್ಟಬೇಕು. ಇದನ್ನು ಸಾಧ್ಯ ಇದೆ, ಅದಕ್ಕೆ ಮನಸ್ಸು ಮಾಡಬೇಕು.
ಸರ್, Yuddha kanda 18ಕ್ಕೆ ರಿಲೀಸ್ ಆಗ್ತಾ ಇದೆ ಸರ್. ತುಂಬ ಎಫರ್ಟ್ ಹಾಕಿದ್ದೀರಾ, ತುಂಬ ದೊಡ್ಡ ಮಟ್ಟದ ಪರಿಶ್ರಮ ಕಂಡು ಬರ್ತಾ ಇದೆ. ಜನರಿಗೆ ರೀಚ್ ಮಾಡಬೇಕು ಅಂತ ಹೇಳಿ ಹಗಲಿರುಳು ದುಡಿತಾ ಇದ್ದೀರಾ ಅನ್ನೋದು ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಸೊ ಇನ್ನೇನು ಕೆಲವೇ ಗಂಟೆಗಳು ಇರೋ ಈ ಸಂದರ್ಭದಲ್ಲಿ ಏನೇನು ಶೂಟಿಂಗ್ ಟೈಮ್ ಆಗಿರ್ಬೋದು ಅಥವಾ ಇಲ್ಲಿ ತನಕ ಏನೇನು ಒಳ್ಳೊಳ್ಳೆ ವಿಚಾರಗಳು ನೆನಪಿದೆಯೋ ದಯವಿಟ್ಟು ಶೇರ್ ಮಾಡಿ ಸರ್, ಯುದ್ಧಕಾಂಡ ಅಂತ ಬಂದಾಗ.
ಅಲ್ಲ, ಪ್ರತಿಯೊಂದು ವಿಚಾರನೂ ಒಳ್ಳೆಯ ವಿಚಾರನೇ. ನಾವೇನೇ ರೇಗಾಡಿದ್ರು, ಕೂಗಾಡಿದ್ರು, ಒಬ್ಬರು ಒಬ್ಬರು ನಾವು ಆರ್ಗ್ಯುಮೆಂಟ್ಸ್ ಮಾಡಿದ್ರು, ಏನೇ ಮಾಡಿದ್ರು, ಎಲ್ರಿಗೂ ಗೊತ್ತಿರೋದು ಒಂದು ವಿಚಾರಕ್ಕೆ, ಅಂದರೆ ಯುದ್ಧಕಾಂಡ ವಿಚಾರಕ್ಕೆ. ಆ ಸ್ಕ್ರಿಪ್ಟ್, ಆ ಕಥೆ ಆ ಜನಕ್ಕೆ ತಲುಪ್ತಿರ್ತಕ್ಕಂಥ ಒಂದು ಸಿನಿಮಾ ಏನಿದೆಯಲ್ಲ, ಅದು ಕಂಪ್ಲೀಟ್ 24 ಕ್ಯಾರೆಟ್ ಗೋಲ್ಡ್ ಆಗಿರಬೇಕು. ಹಾಗಾಗಿನೇ ಆ ಶ್ರಮ ಇದೆಯಲ್ಲ, ಅಂದರೆ ಸಮ ಮನಸ್ಥಿತಿ ಇರುವಂಥ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಸೊ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ದಿನವೂ ಸಂಭ್ರಮನೇ ನನಗೆ. ಅಂದರೆ ಅಷ್ಟು ಶ್ರಮ ತೊಡಗಿಸ್ಕೊಂಡಿದ್ವಲ್ಲ, ಬೇರೆ ಏನೂ ಆಲೋಚನೆ ಮಾಡದೆ, ಬೇರೆ ಯಾವುದೇ ವಿಚಾರಗಳಲ್ಲಿ ನಮ್ಮ ಸಮಯನ ಹಾಳು ಮಾಡದೆ, ಸಿನಿಮಾ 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 ಅಂತಲೇ ಕೂತ್ಕೊಂಡು ಶ್ರಮಿಸಿದ್ದೀವಿ. ಅದರದ್ದು ಪ್ರತಿಫಲ ಕೊಡುವಂಥ ಒಂದು ಸಮಯ ಬರ್ತಾ ಇದೆ. ಸೊ ಎಲ್ಲನೂ ಖುಷಿಯ ಸಂಭ್ರಮನೇ.